ಜೀ ಕನ್ನಡ ಎನ್ನುವಂತಹ ಒಂದು ಮಹಾನ್ ವೇದಿಕೆಯಲ್ಲಿ ಸುಮಾರು ಒಂದು 2015-16ರ ಮೊದಲನೇ ಬ್ಯಾಚ್, ಅಂದರೆ ಫಸ್ಟ್ ಸೀಸನ್ನ ಕಂಟೆಸ್ಟೆಂಟ್ ಆಗಿದ್ದೆ, ಅನೀಶ್ ಪೂಜಾರಿ ಅಂತ. ಸೊ ಜೀ ಕನ್ನಡದಲ್ಲಿ ಕಲಾವಿದನಾಗಿ ಬಂದವನು ನಾನು. ಅದಾದ ನಂತರ ಸುಮಾರು ನಾಲ್ಕೈದು ಶೋಗಳನ್ನು ನಾನು ರಿಯಾಲಿಟಿ ಶೋಗಳನ್ನು ಮಾಡಿ, ಈಗ ಆ ಒಂದು ಎಕ್ಸ್ಪೀರಿಯನ್ಸ್ನ ಜೊತೆಗೆ ಒಂದು ಕಥೆ ಇರ್ಬೋದು ಅಥವಾ ಚಿತ್ರಕಥೆ ಇರ್ಬೋದು ಅಥವಾ ಒಂದು ಸಂಭಾಷಣೆ ಇರ್ಬೋದು, ಹೀಗೆ ಒಂದಷ್ಟು ಸಿನಿಮಾಗಳಲ್ಲಿ ನಾವು ಕೆಲಸ ಮಾಡ್ತಾ ಈಗ ದಸ್ಕತ್ ಎನ್ನುವಂಥ ಒಂದು ಸಿನಿಮಾವನ್ನು ನಾವು ತಗೊಂಡು ಬಂದಿದ್ದೇವೆ. ಸ್ಮಿತೇಶ್ ಅವರು ಹೇಳಿದ ಹಾಗೆ ಸುಮಾರು 70 ದಿನಗಳ ಕಾಲ ಕರಾವಳಿ ಭಾಗ, ಅಂದರೆ ಮಂಗಳೂರು ಇರ್ಬೋದು ಅಥವಾ ಉಡುಪಿ ಜಿಲ್ಲೆ ಇರ್ಬೋದು, ಆ ಎಲ್ಲ ಭಾಗಗಳಲ್ಲೂ ಕೂಡ 70 ದಿನಗಳ ಕಾಲ ನಮ್ಮ ದಸ್ಕತ್ ತುಳು ಚಿತ್ರ ವಿಜೃಂಭಿಸಿದೆ ಮತ್ತು ಎಲ್ಲ ಪ್ರೇಕ್ಷಕರ ಮನವನ್ನು ಕೂಡ ಗೆದ್ದಿದೆ. ಇದು ನಮಗೆ ತುಂಬ ಪ್ರೌಡ್ ಫೀಲ್ ಆಗುವಂತಹ ವಿಷಯ ನಮ್ಮ ತಂಡಕ್ಕೆ. Because ನಾವು ಸುಮಾರು ಒಂದು 5 ವರ್ಷಗಳ ಕಾಲ ಬೇರೆ ಬೇರೆ ಕಂಟೆಂಟ್ಗಳನ್ನು ಮಾಡಿದ್ವಿ. ಮೊದಲ ಚಲನಚಿತ್ರ ನಮ್ಮ ತಂಡದ್ದು ಕನಸು ಮಾರಾಟಕ್ಕಿದೆ. ಅದನ್ನು ನಿರ್ದೇಶನ ಮಾಡಿದವರು ಸ್ಮಿತೇಶ್ ಬಾರಿ ಅವರು. ಅದಾದ ನಂತರ ನಾವು ಒಂದಷ್ಟು ವೆಬ್ ಸೀರೀಸ್ಗಳನ್ನು ಮಾಡಿದ್ವಿ. ಅದು ಟಾಕೀಸ್ ಎನ್ನುವಂಥ ಒಂದು ಪ್ಲಾಟ್ಫಾರ್ಮ್ ಇಲ್ಲಿದೆ, ಆ್ಯಪಲ್ಲಿದೆ, ಅದೊಂದು OTT platform. ಅಲ್ಲಿ ಮಾಯೆ, ವನಜ, ಗಿಲ್ಡಿಸ್ಟಿಕ್ ಫ್ಯಾಮಿಲಿ ಹೀಗೆ ಒಂದಷ್ಟು ಕಂಟೆಂಟ್ಗಳನ್ನು ನಾವು ಮಾಡಿದ್ವಿ. ಅದಾದ ನಂತರ ನಾವು ಥಿಯೇಟ್ರಿಕಲ್ ಆಗಿ ರಿಲೀಸ್ ಮಾಡಿದ್ದೆ ಈ ದಸ್ಕತ್ ಎನ್ನುವಂಥ ಒಂದು ಚಿತ್ರ. ಸೊ ಈಗ ಈ ಚಿತ್ರ ತುಳುನಾಡು ಅಂದ್ರೆ ಕರಾವಳಿ ಭಾಗದಲ್ಲಿ ವಿಜೃಂಭಿಸಿದೆ. ಅದಾದ ನಂತರ ದುಬೈ ಇರ್ಬೋದು, ಮಸ್ಕತ್ ಇರ್ಬೋದು, ಕೆನಡಾ, ನೈಜೀರಿಯಾ, ಕೀನ್ಯಾ, ಹೀಗೆ ಹಲವಾರು ದೇಶಗಳಲ್ಲೂ ಕೂಡ ಪ್ರದರ್ಶನವನ್ನು ಕಂಡಿದೆ. ನಮಗೊಂದು ಖುಷಿ ಏನು ಅಂತಂದ್ರೆ, ನಾವು ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆ ಸಿನಿಮಾದ ಬಗ್ಗೆ ಅತಿ ಹೆಚ್ಚು ನಿಮಗೆ ಹೇಳೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಬಟ್ ಈಗ ರಿಲೀಸ್ ಆಗಿದೆ ಮತ್ತು ಒಂದಷ್ಟು ಜನ ಪ್ರೇಕ್ಷಕರು ಈ ಸಿನಿಮಾನ ನೋಡಿದ್ದಾರೆ. ಅವರ ವಿಮರ್ಶೆಯನ್ನು ಕೂಡ ನೀವು ನೋಡಿದಿರಿ ಈಗ. ಹಾಗೆ ಅವರಲ್ಲದೆ ಸಾವಿರಾರು ಜನರು ಕೂಡ ವಿಮರ್ಶನೆ ಕೊಟ್ಟಿದ್ದಾರೆ, ಬರೆದಿದ್ದಾರೆ. ಅವರ ಒಂದಷ್ಟು ಮುಖಪುಟಗಳಲ್ಲಿ ಬರೆದು ನಮ್ಮನ್ನ ಬಹುದೊಡ್ಡ ಮಟ್ಟಕ್ಕೆ ತಲುಪಿಸಿದ್ದಾರೆ. ಈಗ ನಮಗೊಂದು ದೊಡ್ಡ ಕೋರಿಕೆ ಏನಂತಂದ್ರೆ, ನಿಮ್ಮ ಮುಖೇನ ಈ ದಸ್ಕತ್ ಎನ್ನುವಂಥದ್ದು ಹರಿಯುವ ನದಿ ಆಗಬೇಕು ಅನ್ನೋ ನಮ್ಮ ಕನಸು. ಅಂದ್ರೆ ಬರಿಯ ಕರಾವಳಿ ಭಾಗಕ್ಕೆ ಸೀಮಿತವಾಗದೆ ಈ ದಸ್ಕತ್ ಎನ್ನುವಂಥದ್ದು ಕನ್ನಡ ನಾಡಿನ ಪ್ರತಿಯೊಂದು ಊರುಗಳಲ್ಲೂ ಪ್ರತಿಯೊಂದು ಜಾಗಗಳಿಗೂ ತಲುಪಬೇಕು ಅನ್ನೋದು. ಸೊ ಇದೊಂದು ನಮ್ಮ ಕನಸಾಗಿತ್ತು. ಆ ಕನಸಿಗೆ ನನಸಾಗುವ ಹಾಗೆ ಮಾಡಿದವರು ನನ್ನ ಹತ್ರವೇ ಕುಳಿತಿರುವಂತಹ ಅಜಾನುಬಾಹು ಅಂತ ಹೇಳ್ತೇನೆ. ಅಂದ್ರೆ ಸ್ಮಿತೇಶ್ ಅವರು ಹೇಳಿದ್ರು ಅವರ ಸಾಧನೆ ಏನು ಅಂತ. ನಮಗೆ ಒಂದು 2 ವರ್ಷಗಳ ಹಿಂದೆ ನಮ್ಮ ಸ್ನೇಹಿತನ ಮೂಲಕ ಸರ್ದು ಪರಿಚಯ ಆಯಿತು. ರಕ್ಷಿತ್ ಎನ್ನುವ ನನ್ನ ಫ್ರೆಂಡ್ ಅವರು, ಅವರ ಜೊತೆಗೆ ಕೆಲಸ ಮಾಡ್ತಾರೆ. ಹೀಗೆ ಆ ಊರಿನ ಬಗ್ಗೆ ನಮಗೆ ಹೇಳಿದ್ರು ರಕ್ಷಿತ್ ಅವರು, ಅರೆ ಬನ್ನೆ ಮಂಗಲ ಅಂತ ಊರಿನ ಹೆಸರು. ಆ ಊರಿಗೆ ನಾನು ಸ್ಮಿತೇಶ್ ಅವರೆಲ್ಲ ಸುಮ್ಮನೆ ಹೋಗಿದಾಗ ಆ ಊರಿನ ಪರಿಸ್ಥಿತಿಯನ್ನು ನೋಡಿ ನನಗೆ ತುಂಬಾ ಖುಷಿ ಆಗ್ಬಿಡ್ತು. ಅಂದ್ರೆ ಒಂದು ಹಳ್ಳಿ ಇದ್ದದ್ದನ್ನ, ಅಂದ್ರೆ ಒಂದು ಸುಂದರವಾದ ಹಳ್ಳಿ, ಆ ಹಳ್ಳಿಯಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದ್ದಾಗ ಒಬ್ಬ ವಿಷನ್ ಇರುವಂತಹ ಒಬ್ಬ ದೊಡ್ಡ ಮಹಾನುಭಾವ ಮುಂದೆ ಬಂದಾಗ ಆ ಊರು ಅಭಿವೃದ್ಧಿಯ ಪಥದತ್ತ ಸಾಗುತ್ತದೆ ಅನ್ನೋದಕ್ಕೆ ಮುಖ್ಯ ಉದಾಹರಣೆ ಶ್ರೀಯುತ ಜಗದೀಶ್ ಎನ್ ಅರೆಬನ್ನಿ ಮಂಗಲ ಅವರು. ಸೊ ಅವರು ಮಾಡಿರುವಂತಹ ಸಾಧನೆ ಬಹು ದೊಡ್ಡದು. ಆ ಸಾಧನೆಗೆ ನಮಗೆ ಈಗ ಅವರ ಜೊತೆಗೆ ಕೆಲಸ ಮಾಡುವಂತಹ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ, ಸೌಭಾಗ್ಯ ಸಿಕ್ಕಿದೆ. ಇವತ್ತು ಅವರು ನಮ್ಮ ದಸ್ಕತ್ ಎನ್ನುವಂಥ ಸಿನಿಮಾವನ್ನು ಸುಮಾರು 3 ಸಲ ನೋಡಿದ್ದಾರೆ. ಒಂದು 2 ಸಲ ತುಳು ಭಾಷೆಯಲ್ಲಿರುವಾಗ ನೋಡಿದ್ದಾರೆ. ಅದಾದ ನಂತರ 3ನೇ ಬಾರಿ ಕನ್ನಡದಲ್ಲೂ ಒಂದ್ಸಲ ಹೇಗೆ ಬಂದಿದೆ ನೋಡೋಣ ಅಂತ ನೋಡಿದ್ದಾರೆ. ಸೊ 3 ಬಾರಿಯೂ ಕೂಡ ಅವ್ರು ನೋಡಿದಾಗ ಅವರ ಹಳ್ಳಿಯ ಜನರನ್ನೇ ನೋಡಿದೀನಿ ಅಂತ ಪ್ರತಿ ಸಲ ನಮ್ಗೆ ಹೇಳ್ತಾ ಇದ್ರು. ಸೊ ನನ್ನ ಹಳ್ಳಿಯಲ್ಲೂ ಇಂಥದ್ದೇ ಜನ ಇದ್ದಾರೆ, ಇಂಥದ್ದೇ ಅಧಿಕಾರಿ ವರ್ಗ ಇತ್ತು, ಹೀಗೆ ಆಗ್ತಾ ಇತ್ತು ಸಿಚುವೇಶನ್ಗಳು ಅಂತ. ಸೊ ಅವರು ದೇವರ ದಯೆಯಿಂದ ನಮ್ಗೆ ಸಿಕ್ಕಿದ್ದಾರೆ. ಈಗ ನಮ್ಮ ಸಿನಿಮಾವನ್ನ ಇಡೀ ಕನ್ನಡ ನಾಡಿನ ಜನತೆಗೆ ಪ್ರಸರಿಸಬೇಕೆನ್ನುವಂಥ ಒಂದು ಮಹದಾಸೆಯನ್ನು ಹೊತ್ಕೊಂಡಿದ್ದಾರೆ. ಸೊ ನಮ್ಮ ದಸ್ಕತ್ ಇವತ್ತಿಗೆ ನಮ್ಮ ಕನ್ನಡ ನಾಡಿನಾದ್ಯಂತ ರಿಲೀಸ್ ಆಗಿ, ಅಂದ್ರೆ ಮೇ 9ನೇ ತಾರೀಕು ನಾವು ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಹಾಗೆ ಅನೌನ್ಸ್ ಕೂಡ ಮಾಡಿದ್ದೇವೆ. 9ನೇ ತಾರೀಕು ರಿಲೀಸ್ ಆಗುತ್ತೆ. ಬರೀ ರಿಲೀಸ್ ಆಗೋದು ಮಾತ್ರ ಅಲ್ಲ, ಇಡೀ ಕನ್ನಡ ನಾಡಿನಾದ್ಯಂತ ದಸ್ಕತ್ ಪಸರಿಸಬೇಕು. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ದಸ್ಕತ್ ಅಂದ್ರೆ ಸಿಗ್ನೇಚರ್, ಅಂದ್ರೆ ಸಹಿ ಅಂತ ಅರ್ಥ. ಸೊ ನಮ್ಮ ಮಂಗಳೂರು ಭಾಗದಲ್ಲಿ ಅತಿ ಹೆಚ್ಚಾಗಿ ಆ ಪದವನ್ನು ಬಳಕೆ ಮಾಡ್ತಾರೆ. ಆ್ಯಂಡ್ ನಾನು ತಿಳಿದ ಮಟ್ಟಿಗೆ ಬೆಂಗಳೂರಲ್ಲೂ ಕೂಡ ಒಂದಷ್ಟು ಜನರಿಗೆ ದಸ್ಕತ್ ಅಂದ್ರೆ ಗೊತ್ತು, ಉತ್ತರ ಕರ್ನಾಟಕದಲ್ಲೂ ದಸ್ಕತ್ ಅಂದ್ರೆ ಏನು ಅಂತ ಗೊತ್ತು. ಕಾರಣ ನಿಮ್ಗೆ ಗೊತ್ತಿರಬಹುದು, ಒಂದಷ್ಟು ವರ್ಡ್ಗಳು, ಬೇರೆ ಬೇರೆ ಭಾಷೆಯ ವರ್ಡ್ಗಳು ನಮಗೆ ಇನ್ಫ್ಲೂಯೆನ್ಸ್ ಆಗುತ್ತೆ. ಎಕ್ಸಾಂಪಲ್, ಈಗ ಸ್ಕೂಲ್ ಅನ್ನೋದು ಈ ಸ್ಕೂಲ್ ಆಗಿದೆ. ಈ ಸ್ಕೂಲ್ ಅಂದ್ರೆ ಕನ್ನಡ ಪದ ಅಲ್ಲ ಅದು ಆಕ್ಚುಲಿ, ಬಟ್ ನಾವು ಕನ್ನಡವಾಗಿ ಅದನ್ನು ಸ್ವೀಕರಿಸಿದ್ದೇವೆ. Because ಒಂದು ಹಳ್ಳಿಯ ಜನರ ಬಾಯಲ್ಲಿ ಬರುವಂತಹ ಇಂಗ್ಲಿಷ್ ಪದದ ತರ್ಜುಮೆ ಅಂದ್ರೆ ಅದು ಒಂದು ಸ್ವಲ್ಪ ಹಳ್ಳಿಗವಾಗಿ ಹೋಗ್ತದೆ. ಸ್ಕೂಲ್ ಇರೋದು ಈ ಸ್ಕೂಲ್ ಆಗಿದೆ, ದಸ್ಕಹತ್ ಎನ್ನುವಂಥದ್ದು ದಸ್ಕತ್ ಆಗಿದೆ. ಸೊ ಅಷ್ಟೇ ವ್ಯತ್ಯಾಸ. ಹಾಗಾಗಿ ಎಲ್ರಿಗೂ ಅರ್ಥ ಆಗುತ್ತೆ ಅನ್ಕೊಂಡಿದ್ದೇನೆ. ಅಂಡ್ ಈಗಾಗಲೇ ಇದು ಪ್ರಚಾರದಲ್ಲಿದೆ. ಹೇಗೆ ಅಂತಂದ್ರೆ, ಮೊನ್ನೆ ತಾನೇ ನಡೆದಂತಹ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ 3ನೇ ಸ್ಥಾನವನ್ನು ನಮ್ಮ ದಸ್ಕತ್ ಪಡ್ಕೊಂಡಿದೆ. ತುಂಬಾ ಖುಷಿ ಏನಂತಂದ್ರೆ, ಆಲ್ಮೋಸ್ಟ್ 4000 ಮೂವೀಸ್ ಬಂದಿದೆ ಅಲ್ಲಿಗೆ. ಸೆಲೆಕ್ಷನ್ ಆಗಿರುವಂತದ್ದು 3 ಕೆಟಗರಿಯಲ್ಲಿ, 14 14 14 3 ಕೆಟಗರಿಯಲ್ಲಿ. ಸೊ ನಮ್ಮ ಸಿನಿಮಾ ಈ ವರ್ಷ, ಅಂದ್ರೆ ಹಿಂದಿನ ವರ್ಷಗಳಲ್ಲೆಲ್ಲ ಪ್ರಾದೇಶಿಕ ಭಾಷೆಯ ಸಿನಿಮಾ ತುಳು ಅಂತ ಹೇಳಿ ಪ್ರೈಸ್ ಕೊಡ್ತಾ ಇದ್ರು. ಬಟ್ ಈ ಸಲ ನಮ್ಗೊಂದು ತುಂಬಾ ಖುಷಿ ಏನಂತಂದ್ರೆ, ಕನ್ನಡ ಸಿನಿಮಾ ಕಾಂಪಿಟೇಷನ್ ಅಲ್ಲಿ ನಮ್ಮ ದಸ್ಕತ್ ಸೆಲೆಕ್ಟ್ ಆಗಿರುವಂತದ್ದು. 14 ಸಿನಿಮಾದಲ್ಲಿ 2 ತುಳು ಸಿನಿಮಾಗಳಿಗೆ ಪ್ರಶಸ್ತಿ ಬಂದಿತ್ತು. ಮೊದಲ ಪ್ರಶಸ್ತಿ ಬಂದು ಮಿಕ್ಕ ಬಣ್ಣದ ಹಕ್ಕಿ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಸೆಕೆಂಡ್ ಪ್ರೈಸ್ ಬಂದು ಪಿದಾಯಿ ಅಂತ, ಅದು ಕೂಡ ತುಳು ಸಿನಿಮಾ. ಮೂರನೇ ಪ್ರೈಸ್ ಬಂದು ದಸ್ಕತ್ ಅಂತ. ಸೊ ನಮ್ಗೊಂದು ತುಂಬಾ ಪ್ರೌಡ್ ಫೀಲ್ ಇದೆ, because ಜನರಿಗೆ ನಾವು ಖಂಡಿತವಾಗ್ಲೂ ಎಂಟರ್ಟೈನ್ ಮಾಡ್ತೀವಿ. ಅವ್ರು ನೋಡಿದಾಗ ಅವರಿಗೆಲ್ಲೂ ಕೂಡ ಬೇಸರವಾಗದಿರುವಂತಹ, ಎಲ್ರಿಗೂ ಕೂಡ ಮನೋರಂಜನೆಗೆ ಕೊರತೆ ಆಗಿರುವಂತಹ ಒಂದು ಕಥೆಯನ್ನು ಕಟ್ಕೊಟ್ಟಿದ್ದೇವೆ. ಕಂಟೆಂಟು ಇದೆ, ಮನೋರಂಜನೆಯೂ ಇದೆ, ಬದುಕಿನ ಅರಿವು ಇದೆ. ಸೊ ಹಳ್ಳಿಗರ ಬದುಕು, ಸಂಘರ್ಷ, ಸಂಸ್ಕೃತಿಯ ಅನಾವರಣ ಇದೆ. ಎಲ್ಲವನ್ನು ಒಳಗೊಂಡಿರುವಂತಹ ಸಿನಿಮಾವೇ ನಮ್ಮ ದಸ್ಕತ್.
ಫೆಸ್ಟಿವಲಲ್ಲಿ
ಹೌದು ಸರ್, ಫೆಸ್ಟಿವಲ್ ಅಲ್ಲಿ ತುಳುವಲ್ಲೇ ಪ್ಲೇ ಆಗಿರೋದು. ನಾವು ತುಳು ಭಾಷೆಯ ಸಿನಿಮಾವನ್ನೇ ಕೊಟ್ಟಿರೋದು. ಸೊ ಕನ್ನಡ ಕಾಂಪಿಟೇಷನ್ಗೆ ಹಾಕು. ಹಾ ಸರ್, ಈಗ ನೋಡಿ, ಕೆಟಗರಿ ಬಂದು ಇಂಟರ್ನ್ಯಾಷನಲ್ ಅಂದ್ರೆ ಏಷ್ಯನ್, ಭಾರತೀಯ ಮತ್ತು ಕನ್ನಡ ಸಿನಿಮಾ ಅಂತ ಆ ಮೂರಕ್ಕೆ ಮಾತ್ರ ಅಪ್ಲೈ ಇರೋದು. ಆ್ಯಂಡ್ ನಮ್ಮದು ಕೂಡ ತುಳು ಭಾಷೆಯ ಸಿನಿಮಾಗಳು ಕೂಡ ಕನ್ನಡ ಚಿತ್ರರಂಗದಲ್ಲಿ ನೋಂದಣಿ ಆಗಿರೋದ್ರಿಂದ, ಸೊ ಅಂದ್ರೆ ಈಗ ನಾವು ಚೇಂಬರ್ ಎಲ್ಲ ನಮಗೆ ಬೆಂಗಳೂರಿಗೆ ಬರಬೇಕು, ಅಂದ್ರೆ ಕನ್ನಡ ಭಾಷೆಯ ಸಿನಿಮಾ ಅಂತಲೇ ಕನೆಕ್ಟ್ ಆಗೋದು. ಹಾಗಾಗಿ ಕಾಂಪಿಟೇಷನ್ ಬಂದು ಮೂರೇ ಕೆಟಗರಿ ಇರೋದ್ರಿಂದ ನಮ್ಮ ಸಿನಿಮಾಗಳನ್ನು ಕೂಡ ಕನ್ನಡ ಕೆಟಗರಿ. ಹೌದು ಹೌದು, ಅದರಲ್ಲೇ ಒಳಗೊಳ್ಳುತ್ತೆ ಸರ್.
ಈಗ ಅಲ್ಲಿ ಇನ್ನ ಸ್ಕ್ರೀನ್ ಆಗ್ತಾ ಇದೆಯಲ್ವಾ?
ಇಲ್ಲ ಸರ್, ನಾವು ಅಂದ್ರೆ ನಮ್ದು ಡಿಸೆಂಬರ್ 13ಕ್ಕೆ ರಿಲೀಸ್ ಆಗಿರೋದು. ಅಲ್ಲಿ ಒಂದು ಆಲ್ಮೋಸ್ಟ್ 3 ಮಂತ್ಸ್ ನಾವಲ್ಲಿ ಜರ್ನಿ ಕಂಟಿನ್ಯೂ ಮಾಡಿ ಈಗ ಫಾರಿನ್ ಶೋಸ್ಗಳು ಆಗ್ತಾ ಇತ್ತು. ಸೊ ಅದೇ ನಾನು ಹೇಳಿದ್ನಲ್ಲ, Dubai, Muscat, Canada, Nigeria, Kenya, Uganda, ಹೀಗೆ ಒಂದಷ್ಟು ರಾಷ್ಟ್ರಗಳಲ್ಲಾಗಿದೆ. ಇನ್ನೂ ಕೂಡ ಒಂದಷ್ಟು ರಾಷ್ಟ್ರಗಳಲ್ಲಿ ಪ್ಲೇ ಆಗೋದಕ್ಕಿದೆ.
ಇಲ್ಲಿ ಯಾವುದು ಇದು ಯಾರು ಡಿಸ್ಟ್ರಿಬ್ಯೂಟರ್?
ಡಿಸ್ಟ್ರಿಬ್ಯೂಟರ್ ಸರ್ ನಮ್ಮ ನಿತ್ಯಾನಂದ ಪ್ರಭುಗಳು. ಹೌದು
ಬಟ್ ನಿಮ್ಗೆ ಇಲ್ಲಿ ಹೇಗೆ ಅಂದರೆ ಇಲ್ಲಿ ಹೇಗೆ ಜನ ಸ್ವೀಕರಿಸ್ತಾರೆ?
ಎಸ್ ಸರ್, ಇದು ನಮಗೆ ಕಾನ್ಫಿಡೆನ್ಸ್ ಬರೋದಕ್ಕೆ ಒಂದು ರೀಸನ್ ಏನಂತಂದ್ರೆ, ಅಂದ್ರೆ ಇಲ್ಲಿ ನೀವು ಕೇಳಿದ ಕ್ವಶನ್ಗೆ ಅಂದ್ರೆ ನಮ್ಮ ಕರಾವಳಿಯ ಭಾಷೆಯನ್ನ ಆಲ್ಮೋಸ್ಟ್ ಎಲ್ಲಾ ಕಡೆಗಳಲ್ಲೂ ಕೂಡ ತುಂಬಾ ಇಷ್ಟಪಡ್ತಾರೆ. ಕರಾವಳಿ ಕನ್ನಡ ಭಾಷೆಯನ್ನ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಮತ್ತು ಅದನ್ನು ಸ್ವೀಕರಿಸ್ತಾರೆ. ಇನ್ನೊಂದು ರೀಸನ್ ಏನಂತಂದ್ರೆ, ನಾವು ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ನೋಡಿದಂತಹ ಪ್ರೇಕ್ಷಕರ ಸಂಖ್ಯೆ ನೋಡಿದಾಗ, ಅಂದ್ರೆ ಹೌಸ್ಫುಲ್ ಶೋ ಇತ್ತು, ಅಲ್ಲಿ 90% ಕನ್ನಡಿಗರೇ ನೋಡಿದ್ದು. ಅವರ ರೆಸ್ಪಾನ್ಸ್ ಅನ್ನು ನೋಡಿ ನನಗೆ ತುಂಬಾ ದಿಗ್ಭ್ರಮೆಗೊಂಡಿದೆ. Because ತುಳು ಭಾಷೆಯಲ್ಲಿ ಪ್ಲೇ ಆಗ್ತಾ ಇದೆ, ಪ್ರತಿಯೊಂದು ಆಕ್ಷನ್ಗೂ ಪ್ರತಿಯೊಂದು ಭಾವನಾತ್ಮಕ ಸನ್ನಿವೇಶಗಳಿಗೂ ರಿಯಾಕ್ಟ್ ಮಾಡ್ತಾ ಇದ್ರು, ಪ್ರತಿಯೊಂದು ಸನ್ನಿವೇಶಗಳನ್ನ ಎಂಜಾಯ್ ಮಾಡ್ತಾ ಇದ್ರು. ನನಗೆ ಅನ್ಸಿದ್ದೇನು ಅಂತಂದ್ರೆ, ಕೆಲವೊಂದ್ಸಲ ಭಾಷೆ ಮತ್ತು ಭಾವನೆ ತುಂಬಾ ಇಂಪಾರ್ಟೆಂಟ್. ಅಲ್ಲಿ ಭಾವನೆ ತುಂಬಾ ಮೇಳೈಸ್ತದೆ. ಅಂದ್ರೆ ಸ್ಕ್ರೀನ್ ಅಲ್ಲಿ ಯಾವ ಭಾಷೆಯಲ್ಲಿ ಬಂದ್ರೂ ಕೂಡ ಆಡಿಯನ್ಸ್ ಅದನ್ನು ನೋಡೋದು ಭಾವನಾತ್ಮಕವಾಗಿ. ಸೊ ಭಾವನೆಗಳು ಕನೆಕ್ಟ್ ಆದಾಗ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲುತ್ತೆ. ಹೌದು, ಇಂಗ್ಲಿಷ್ ಸಬ್ಟೈಟಲ್ ಇದೆ. ಹಾ ಸರ್,
ತುಳುವಿಂದ ಕನ್ನಡಕ್ಕೆ ಆಗ್ತಿರೋದು ಹಿಂದೆನೂ ಆಗಿದೆ.
ಹಿಂದೆ ನನಗೆ ಗೊತ್ತಿರೋ ಪ್ರಕಾರ ತುಳುವಿನ ಸಿನಿಮಾಗಳು ಕನ್ನಡದಲ್ಲಿ ಥಿಯೇಟ್ರಿಕಲ್ ಆಗಿ ರಿಲೀಸ್ ಆಗಿರುವಂತ ಸಂಖ್ಯೆ ವಿರಳ ಸರ್. ಅಂದ್ರೆ OTT ಬಂದಿರಬಹುದು, ಬಟ್ ಹೀಗೆ ಥಿಯೇಟ್ರಿಕಲ್ ಆಗಿ ಬಂದು ಸಿನಿಮಾವನ್ನು ರಿಲೀಸ್ ಮಾಡಿದ್ದು ತುಂಬಾ ವಿರಳ. ಹಾ ಮ್ಯಾಮ್, ಅದು ರೂಪೇಶ್ ಶೆಟ್ಟಿ ಅವರ ಸಿನಿಮಾ ಕೂಡ ಸ್ಟಾರ್ ಸುವರ್ಣದಲ್ಲಿ ತುಳುವಲ್ಲೇ ಪ್ಲೇ ಆಗಿದೆ. ಇಲ್ಲ, ತುಳುವಲ್ಲೇ ಅವರು ರೈಟ್ಸ್ ಕೊಟ್ಟಿದ್ದು. ಅದೇ ತುಳು ಸಿನಿಮಾ. ಬೆಂಗಳೂರಲ್ಲಿ ಕೂಡ ನಾವು ಶೋ ಮಾಡಿದ್ದೀವಿ ತುಳುವಲ್ಲೇ. ಸೊ ಆಗ ಕೂಡ ಒಂದು 5-6 ಶೋಗಳನ್ನ ನಾವು ಫಿಲ್ಮ್ ಮಾಡಿದ್ದು, ಅದು ತುಳುವರಿಗೋಸ್ಕರ. ಬಟ್ ಈಗ ನಮ್ಮ ಮೇನ್ ಇಂಟೆನ್ಷನ್ ಏನಂತಂದ್ರೆ, ನಾವು ಕನ್ನಡದಲ್ಲಿ ಈಗ ಆಲ್ರೆಡಿ ಡಬ್ಬಿಂಗ್ ಆಗಿದೆ ಈ ಸಿನಿಮಾ. ಸೊ ನಮಗೆ ನೋಡಿದಾಗ ಮತ್ತೆ ಡಿಸ್ಟ್ರಿಬ್ಯೂಟರ್ ಸರ್ ಕೂಡ ನೋಡಿದ್ದಾರೆ, ಒಂದಷ್ಟು ಜನ ನಮ್ಮ ಕನ್ನಡದ ಆಡಿಯನ್ಸ್ ನೋಡಿದ್ದಾರೆ. ನೋಡಿದವರೆಲ್ಲರ ಒಪಿನಿಯನ್ ಏನಂತಂದ್ರೆ, ಇದು ಖಂಡಿತವಾಗ್ಲೂ ಒಪ್ತಾರೆ ಆಡಿಯನ್ಸ್ ಅನ್ನೋ ಥರ. Because ಎಲ್ಲ ಕಡೆಗಳಲ್ಲೂ ನೆಲದ ಕಥೆ ಇರುತ್ತೆ, ಬರೀ ಒಂದು ಕಡೆಗೆ ಸೀಮಿತ ಆಗಿರೋದಿಲ್ಲ. ನೆಲದ ಕಥೆ ಅಂದ್ರೆ ಜನಪದೀಯ ನೆಲೆಯ ಕಥೆ ಇರ್ಬೋದು, ಅಥವಾ ಗ್ರಾಮ ಪಂಚಾಯತಿಗೆ ರಿಲೇಟೆಡ್ ಆಗಿರುವ ಕಥೆಗಳಿರ್ಬೋದು, ಗ್ರಾಮೀಣ ಪ್ರದೇಶಕ್ಕೆ ಪರಿಚಯ ಇರ್ಬೋದು. ಸೊ ಎಲ್ಲಾ ಸಿಟಿಯಲ್ಲಿರುವಂತಹ ವ್ಯಕ್ತಿಗಳು ಕೂಡ ಯಾವುದೋ ಒಂದು ಹಳ್ಳಿಯಿಂದಲೇ ಬಂದಿರ್ತಾರೆ ಮೂಲತಃ. ಸೊ ಅವರಿಗೆ ಖಂಡಿತವಾಗ್ಲೂ ಕನೆಕ್ಟ್ ಆಗುತ್ತೆ ಅನ್ನೋ ಥರ.
ಪ್ರೊಡ್ಯೂಸರ್ಗೆ ಅಕ್ಸೆಪ್ಟ್ ಆಗಿದ್ದಾರೆ.
ಖಂಡಿತ ಸರ್. ಮಂಗಳೂರು ಅಂದ್ರೆ ನಮ್ಮ ದಸ್ಕತ್ ತುಳು ಚಲನಚಿತ್ರವನ್ನು ಮಾಡಿದಂಥವರು ಶ್ರೀಯುತ ರಾಘವೇಂದ್ರ ಕುಡುವ ಅವರು. ಅವರು ತುಂಬಾ ಹ್ಯಾಪಿ ಆಗಿದ್ದಾರೆ, because ನಮ್ಮ ದಸ್ಕತ್ ಅಲ್ಲಿ ಗೆದ್ದಿದೆ. ಸೊ ಇನ್ನು ಮತ್ತೆ ಇಲ್ಲಿ ಗೆಲ್ಲೋದಿದೆ. ಹಾಗೆ
ಇಂಟರ್ನ್ಯಾಷನಲ್ ಅವಾರ್ಡ್ ಪ್ರೈಸ್ ಮನಿ
ಬಂದಿತ್ತು ಸರ್.
ಇವೆಲ್ಲ ಬೋನಸ್ ಅಲ್ಲೇ ಪ್ರಾಫಿಟಲ್ಲಿ ಓಡ್ತಾ ಇದೆ.
ಖಂಡಿತ ಪ್ರಾಫಿಟ್ ಅಲ್ಲಿ ಓಡ್ತಾ ಇದೀವಿ, because ಪ್ರೇಕ್ಷಕರಿಗೆ ಇಷ್ಟ ಆಗಿರೋದ್ರಿಂದ. ಅಂದ್ರೆ ನಾವು ಅದೇ ಅನ್ಕೋತೀವಿ, ಯಾವ್ದಾದ್ರು ಒಂದು ಸಿನಿಮಾ ಬಂದು ಅದು ಲಾಸ್ ಆಗಿ ಹೋಗೋ ಬದಲು, ಇನ್ನೊಂದು ಯಾವ್ದು ಸಿನಿಮಾ ಮಾಡೋ ಬದಲು ನಾವು ಗೆದ್ದು ಇನ್ನೊಂದು ಸಿನಿಮಾ ಮಾಡೋದಕ್ಕೆ ತುಂಬಾ ಪ್ರೌಡ್ ಫೀಲ್ ಇರುತ್ತೆ. ಸೊ ನಮ್ಗೆ ಅನ್ಸಿದ್ದೇನಂತಂದ್ರೆ ನಾವು ದಸ್ಕತ್ತಿನೆಲ್ಲ ಗೆದ್ದಿದ್ದೀವಿ. ಸೊ ಇನ್ನೊಂದ್ ಕಡೆ because ಈ ಸಿನಿಮಾ ಬರೀ ಅಲ್ಲಿಗೆ ಮಾತ್ರ ಸೀಮಿತ ಆಗಿದೆ, ಇನ್ನೊಂದ್ ಕಡೆ ಗೆದ್ದಾಗ ನಮಗೂ ಕೂಡ ಹುರುಪು ಬರುತ್ತೆ ಇನ್ನೊಂದು ಕೆಲಸ ಮಾಡೋದಕ್ಕೆ, ಇನ್ನೊಂದು ಸಿನಿಮಾ ಮಾಡೋದಕ್ಕೆ. Then ನಮ್ಮ ಮೇಲೆ ನಂಬಿಕೆ ಇಟ್ಟು ದುಡ್ಡು ಹಾಕಿರುವಂತ ಪ್ರೊಡ್ಯೂಸರ್ಗೂ ಕೂಡ ಬೇರೆ ಲೆವೆಲ್ನ ಒಂದು ಪ್ರಶಂಸೆ ಮತ್ತು ಅವರಿಗೂ ಕೂಡ ಒಂದು ನಮ್ಮ ಮೇಲಿನ ನಂಬಿಕೆ ದೊಡ್ಡ ಮಟ್ಟಕ್ಕೆ ಅದು ಬೆಳೀತಾ ಹೋಗ್ತದೆ ಅನ್ನೋದಕ್ಕೆ. ಸೊ ಅವ್ರ ಜೊತೆ ನಾವು ಮತ್ತೆ ಮತ್ತೆ ವರ್ಕ್ ಮಾಡ್ತಾ ಇರ್ಬೇಕು ಅನ್ನೋದು ನಮ್ಮ ಹಂಬಲ, ನಮ್ಮ ಇಡೀ ತಂಡದ್ದು. ಸೊ ಹಾಗಾಗಿ ನಾವು ಅವ್ರನ್ನ ಸೋಲಕ್ ಬಿಡಲ್ಲ, ಅವ್ರು ನಮ್ಮನ್ನ ಸೋಲದ ಹಾಗೆ ಕೈ ಹಿಡಿದಿದ್ದಾರೆ, ನಾವು ಗೆದ್ದಿದ್ದೇವೆ.
ಧನ್ಯವಾದಗಳು ಸರ್. ನಿರ್ಮಾಪಕರಾಗಿರುವಂಥ ಶ್ರೀಯುತ ಜಗದೀಶನ್.